ಗರಿಗೆದರ್ತಾ ಇದೆ ರಾಜ್ಯ ರಾಜಕೀಯ. ಜೂನ್ನಲ್ಲಿ Congress ರಾಜಕೀಯ ದೆಹಲಿಗೆ ಶಿಫ್ಟ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. highcommand ಭೇಟಿಗೆ ತೆರಳೋದಕ್ಕೆ ಕೈ ಶಾಸಕರು ಸಜ್ಜಾಗಿದ್ದಾರೆ. ಸಂಪುಟ ಪುನರ್ರಚನೆಗೆ ಒತ್ತಾಯಿಸಲಿದ್ದಾರೆ ಶಾಸಕರು. ಸಂಪುಟ ಸರ್ಜರಿಯಲ್ಲಿ ಅವಕಾಶವನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಸರ್ಕಸ್ಗಳನ್ನ ಮಾಡಲಾಗ್ತಾ ಇದೆ. 2 ವರ್ಷ ಪೂರ್ಣಗೊಳಿಸಿದಂತಹ ಸಚಿವರನ್ನ ಕೈ ಬಿಡೋದಕ್ಕೆ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಪಕ್ಷದ ಹಿರಿಯರಿಗೆ ಮಣೆ ಹಾಕೋದಕ್ಕೆ ಮನವಿ ಮಾಡೋದಕ್ಕೆ ಒಂದಷ್ಟು ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಇಲಾಖೆ ನಿರ್ವಹಣೆಯಲ್ಲಿ ವಿಫಲವಾದಂತಹ ಸಚಿವರಿಗೆ ಕೋಕು ಕೊಡಿ ಅಂತ ಹೇಳಿ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅವಕಾಶ ಸಿಗದ ಹಿರಿಯರನ್ನ ಪರಿಗಣಿಸೋದಕ್ಕೆ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಇದೀಗ ಸಿಎಂ ಡಿಸಿಎಂ highcommand ಭೇಟಿಗೂ ಮುನ್ನ ದೆಹಲಿಗೆ ಪಯಣವನ್ನ ಕೂಡ ಬೆಳೆಸ್ತಾ ಇದ್ದಾರೆ. ಲಾಭಿ ಮಾಡ್ತಾ ಇರುವಂತಹ ನಾಯಕರು highcommand ಕದ ತಟ್ತಾ ಇದ್ದಾರೆ. ಹಿರಿಯ ಶಾಸಕರು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗೋದಕ್ಕೆ ಒಂದಷ್ಟು ಪ್ಲಾನ್ಗಳನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸಚಿವ ಸಂಪುಟ ಪುನರ್ರಚನೆಗೆ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ಬಳಿ ಲಾಬಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಒಂದ್ ಕಡೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಬಳಿಯೂ ಕೂಡ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ, ಲಾಬಿ ಮಾಡ್ತಾ ಇದ್ದಾರೆ. ಜೂನ್ನಲ್ಲಿ Congress ರಾಜಕೀಯ ದೆಹಲಿಗೆ ಶಿಫ್ಟ್ ಆಗುವುದು ಬಹುತೇಕ ಫಿಕ್ಸ್. highcommand ಭೇಟಿಗೆ ತೆರಳೋದಕ್ಕೆ ಕೈ ಶಾಸಕರು ಸಜ್ಜಾಗ್ತಾ ಇದ್ದಾರೆ. ರಾಜ್ಯ ರಾಜಕೀಯ ಗರಿಗೆದರ್ತಾ ಇದೆ. ಇದೀಗ 2 ವರ್ಷ ಕಂಪ್ಲೀಟ್ ಮಾಡಿದೆ ರಾಜ್ಯ Congress ಸರ್ಕಾರ ನಿನ್ನೆಗೆ. ಸೊ ಹಾಗಾಗಿ ನಿನ್ನೆ ಕೂಡ ಸಮಾವೇಶವನ್ನ ಕೂಡ ಏರ್ಪಡಿಸಲಾಗಿತ್ತು. ಆ ಸಮಾವೇಶದಲ್ಲಿ ಎಲ್ಲಾ ರಾಜಕೀಯ ನಾಯಕರು ಕೂಡ ಇದ್ರು. ಬಟ್ ಆದ್ರೆ ಈಗ ಬರ್ತಾ ಇರುವಂತಹ ವಿಚಾರ ಏನಪ್ಪಾ ಅಂತಂದ್ರೆ ಮತ್ತೆ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅನ್ನುವಂತಹ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ highcommand ನ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೂ ಕೂಡ ಮಾತನಾಡಬೇಡಿ ಅನ್ನುವಂತಹ ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ. highcommand ಗೆ ಎಲ್ಲವೂ ಕೂಡ ಗೊತ್ತಿದೆ, ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ ಅನ್ನುವಂತಹ ಮಾತುಗಳನ್ನು ಕೂಡ ಆಡಿದ್ರು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ Maruti Pavagada, political bureau head phone ಸಂಪರ್ಕದಲ್ಲಿದ್ದಾರೆ ನ್ಯೂಸ್ ಡೆಸ್ಕ್ನಿಂದ. ಎಸ್ಎನು ಮಾರುತಿ, ಇದೀಗ ಸಂಪುಟ ಪುನರ್ರಚನೆಗೆ ಶಾಸಕರು ಮತ್ತೆ ಈ ಹಿಂದೆ ಇದ್ದಂತಹ ಸಚಿವರು ಅವರನ್ನ ಕೆಳಗಿಳಿಸಬೇಕು ಅನ್ನುವಂತಹ ಲಾಬಿಗಳು ಕೂಡ ಆಗ್ತಾ ಇದೆ. ಇದೀಗ highcommand ನ ನಾಯಕರನ್ನ ಭೇಟಿ ಆಗೋದಕ್ಕೆ ಶಾಸಕರು ತೆರಳ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಯಾವೆಲ್ಲ ನಾಯಕರು highcommand ನಾಯಕರನ್ನ ಭೇಟಿ ಆಗಬಹುದು? highcommand ನಾಯಕರು ಸಮಯ ಏನಾದ್ರೂ ಕೊಟ್ಟಿದ್ದಾರಾ ಶಾಸಕರುಗಳಿಗೆ?
ರಮ್ಯಾ, ಸುಮಾರು 15ಕ್ಕೂ ಹೆಚ್ಚು ಹಿರಿಯ ಶಾಸಕರು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರ ಮುಂದೆ ಇಂಥ ಒಂದು ಪ್ರಸ್ತಾಪವನ್ನು ಕಳೆದ 3 ತಿಂಗಳಿಂದಲೂ ಕೂಡ ಇಟ್ಟಿದ್ರು. ಅಂದರೆ ಯಾರೆಲ್ಲ ಇಲಾಖೆಗಳಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಅವ್ರ ಬಗ್ಗೆ ಇರುವಂತಹ ರಿಪೋರ್ಟನ್ನು ಆಧರಿಸಿ ಬದಲಾವಣೆ ಮಾಡಿ ನಮಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ. ನಾವು 4-5 ಬಾರಿ ಗೆದ್ದಿದ್ರು ಕೂಡ ನಮಗೆ ಇನ್ನೂ ಕೂಡ ಸಚಿವರಾಗುವ ಯೋಗ್ಯತೆ ಯೋಗ ಎರಡೂ ಕೂಡ ಕೂಡಿ ಬರಲಿಲ್ವಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಂದೆನೂ ಕೂಡ ಇಟ್ಟಿದ್ರು. ಅದೇ ರೀತಿ KPCC ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ ಆಗಿರುವಂತಹ DK Shivakumar ಅವರ ಮುಂದೆಯೂ ಕೂಡ ಇಟ್ಟಿದ್ರು. ಈಗ ಹೇಳಿ ಕೇಳಿ ನಿನ್ನೆ ಸಾಧನಾ ಸಮಾವೇಶ ಮಾಡಿದ್ದಾರೆ. ಸಾಧನಾ ಸಮಾವೇಶ ಮಾಡಿರೋದ್ರಿಂದ 2 ವರ್ಷ ಕಂಪ್ಲೀಟ್, ಸರ್ಕಾರಕ್ಕೆ 2 ವರ್ಷ ಕಂಪ್ಲೀಟ್ ಆಗಿದೆ. ಈಗ ಒಂದಷ್ಟು ಸರ್ಜರಿ ಮಾಡಿ ಅನ್ನುವಂಥ ಒಂದು ಸಂದೇಶ Congress highcommand ನಿಂದ DK Shivakumar ಹಾಗೂ ಸಿದ್ದರಾಮಯ್ಯ ಅವರಿಗೆ ತರಿಸಿ ಆ ಮುಖೇನ ನಾವು ಸಂಪುಟಕ್ಕೆ ಎಂಟ್ರಿ ಕೊಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಈ ಹಿರಿಯ ಶಾಸಕರು ಬಂದಿರುವಂಥದ್ದು. ಅದರಲ್ಲಿ ಮುಂದಾಳತ್ವ ವಹಿಸಿರುವಂಥದ್ದು ಸಿದ್ದರಾಮಯ್ಯ ಅವರ ಬಣದಲ್ಲಿರುವಂತಹ ಹಲವು ಶಾಸಕರು ಅನ್ನುವಂಥ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಅದೇ ರೀತಿ DK Shivakumar ಅವರ ಬಣದಲ್ಲೂ ಕೂಡ ಇದ್ದಾರೆ. ಬಹುತೇಕ ಮಾಗಡಿ ಬಾಲಕೃಷ್ಣ ಆಗಿರ್ಬೋದು, ಅದೇ ರೀತಿ ನರೇಂದ್ರ ಸ್ವಾಮಿ ಆಗಿರ್ಬೋದು, ಮಳವಳ್ಳಿ ನರೇಂದ್ರ ಸ್ವಾಮಿ ಆಗಿರ್ಬೋದು, ಬಸವರಾಜ ರಾಯರೆಡ್ಡಿ ಆಗಿರ್ಬೋದು, BR Patil ಆಗಿರ್ಬೋದು, ಈ ರೀತಿ ಸಾಲು ಸಾಲಾಗಿ ದೊಡ್ಡ 3-4 ಬಾರಿ 4-5 ಬಾರಿ ಗೆದ್ದಿರುವಂಥವರ ಹಿರಿಯ ಶಾಸಕರು ಇಂಥ ಒಂದು ಪಟ್ಟನ್ನು ಹಿಡಿದಿರುವಂಥದ್ದು. ಬಹುತೇಕ ಜೂನ್ ಎರಡನೇ ವಾರ, ಜೂನ್ ಮೊದಲನೇ ವಾರ ಇಲ್ಲ ಎರಡನೇ ವಾರ ಸಿದ್ದರಾಮಯ್ಯ ಮತ್ತು DK Shivakumar ಅವರು Congress highcommand ಭೇಟಿಗೆ ತೆರಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ. ಯಾಕಂತ ಹೇಳಿದ್ರೆ ಒಂದು ಕಡೆ ನಿಗಮ ಮಂಡಳಿ ಪಟ್ಟಿ ಇನ್ನೂ ಕೂಡ ಅಂತಿಮ ಮಾಡಿಲ್ಲ, ಮತ್ತೊಂದು ಕಡೆ 4 ಸ್ಥಾನಗಳಿಗೆ ಪರಿಷತ್ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕಾಗಿದೆ. ಈ ಹಿಂದೆ Congress highcommand ಭೇಟಿ ಮಾಡಿ ಚರ್ಚೆ ಮಾಡಿದ ಬಳಿಕವೂ ಕೂಡ ಸಿದ್ದರಾಮಯ್ಯ ಮತ್ತೆ DK Shivakumar ನಡುವೆ ಆ ನಾಲ್ವರು ಯಾರು ಅನ್ನೋದ್ರಲ್ಲಿ ಗುರುತಿಸೋದ್ರಲ್ಲಿ ವಿಫಲರಾಗಿರುವಂಥದ್ದು.
Okay,
ಹೀಗಾಗಿ ಜೊತೆಗೆ ಸಂಘಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಭಯ ನಾಯಕರನ್ನು ಕೂಡ ಕರ್ಕೊಂಡು ಬಂದು ಚರ್ಚೆ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ Congress highcommand ಬಂದಿದೆ.
right.
ಅದೇ ರೀತಿ ಈಗ ಹಿರಿಯ ಶಾಸಕರು ಮತ್ತೊಂದು ನಿಯೋಗ ಜೂನ್ ಎರಡನೇ ವಾರ ದೆಹಲಿಗೆ ಹೋಗಿ ಭೇಟಿ ಮಾಡೋದಕ್ಕೆ ಮುಂದಾಗಿದೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗಿರುವಂಥದ್ದು. ರಮ್ಯಾ.